ಎಲ್ಲರಿಗೂ ಜೈ ಜಿನೇಂದ್ರ. ಸಾಕೇತ ಪಟ್ಟಣದಲ್ಲಿ ನಾಭಿರಾಜ ಮಹಾರಾಜಗ ಮರುದೇವಿ ಮಹಾದೇವಿಗ ಉತ್ತರಾಷಾಢ ನಕ್ಷತ್ರದಲ್ಲುದಯಿಸಿದ ಸುವರ್ಣ ವರ್ಣವನುಳ್ಳ ಐನೂರು ಬಿಲ್ಲೆತ್ತರವನುಳ್ಳ ವೃಷಭ ಲಾಂಛನವನುಳ್ಳ ಗೋಮುಖ ಚಕ್ರೇಶ್ವರಿ ಯಕ್ಷ ಯಕ್ಷರನ್ನುಳ್ಳ ಎಂಬತ್ತ ನಾಲ್ಕು ಲಕ್ಷ ಪೂರ್ವ ಆಯುಷ್ಯವನುಳ್ಳ ಇಕ್ಷ್ವಾಕು ವಂಶವನುಳ್ಳ ಕೈಲಾಸ ಪರ್ವತದಲ್ಲಿ ಕರ್ಮಕ್ಷಯ ಮಾಡಿದ ಶ್ರೀ ವೃಷಭನಾಥೇಶ್ವರರಿಗೆ ನಮಸ್ಕಾರ ಮಾಡ್ಪೆ. ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಪ್ರಾಂಜಲಿ ಜೈನ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ವರ್ತಮಾನ ಕಾಲದ ಪ್ರಥಮ ತೀರ್ಥಂಕರರಾದ ಭಗವಾನ್ ಆದಿನಾಥರ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಜಂಬೂದ್ವೀಪದ ಭರತಕ್ಷೇತ್ರದಲ್ಲಿ ಹದಿನಾಲ್ಕನೇ ಮನುವಾದ ನಾಭಿರಾಜ ಮರುದೇವಿಯರ ಪುತ್ರನಾಗಿ ಸುಷಮ ದುಷಮ ಎಂಬ ಮೂರನೆಯ ಕಾಲದಲ್ಲಿ ಅಯೋಧ್ಯೆಯಲ್ಲಿ ಚೈತ್ರ ಬಹುಳ ನವಮಿಯಂದು ಉತ್ತರಾಷಾಢ ನಕ್ಷತ್ರದಲ್ಲಿ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಬ್ರಹ್ಮಯೋಗದಲ್ಲಿ ಮತಿ ಶ್ರುತ ಅವಧಿ ಜ್ಞಾನಾಯುಕ್ತರಾಗಿ ಜನಿಸಿದರು. ಸೌಧರ್ಮೇಂದ್ರ ಪರಿವಾರವು ಮಗುವಿಗೆ ಸುಮೇರು ಪರ್ವತದಲ್ಲಿ ಜನ್ಮಾಭಿಷೇಕವನ್ನು ಮಾಡಿ ವೃಷಭ ಎಂದು ನಾಮಕರಣ ಮಾಡಿದರು. ಶಿಶುವು ವೃಷದಿಂದ ಅಂದರೆ ಧರ್ಮದಿಂದ ಶೋಭಿಸುವುದಾದ್ದರಿಂದ ಮತ್ತು ತಾಯಿಯ ಗರ್ಭವನ್ನು ಸೇರುವ ಕಾಲದಲ್ಲಿ ಬಿಳಿಯ ವೃಷಭದ ಆಕಾರವು ಹೊಕ್ಕಂತಾದುದರಿಂದ ವೃಷಭ ಎಂದು ಹೆಸರಿಟ್ಟರು. ವಜ್ರ ವೃಷಭ ನಾರಾಜ ಸಂವಹನವಿದ್ದ ಇವರು ಶಕ್ತಿಯುತವಾದ ಶರೀರ ಪ್ರಕೃತಿಯನ್ನು ಹೊಂದಿದ್ದರು. ಯೌವನ ಸಂಪನ್ನರಾಗಿ ಗಂಭೀರ ಭಾವವನ್ನು ಪಡೆದರು. ಇವರಿಗೆ ರಾಜ್ಯಲಕ್ಷ್ಮಿಯ ಮೇಲಾಗಲಿ ಸ್ತ್ರೀಯರ ಮೇಲಾಗಲಿ ಯಾವುದೇ ಚಂಚಲ ಭಾವವೂ ಇರಲಿಲ್ಲ. ಕೊನೆಗೆ ಧರ್ಮ ಸಂತತಿಯನ್ನು ಮುನ್ನಡೆಸುವ ದೃಷ್ಟಿಯಿಂದ ಮದುವೆಗೆ ಒಪ್ಪಿದರು. ಕಚ್ಚ ಮಹಾಕಚ್ಚರ ತಂಗಿಯರಾದ ಯಶಸ್ವತಿ ಸುನಂದೆಯರನ್ನು ವೃಷಭನಾಥರಿಗೆ ಕೊಟ್ಟು ಮದುವೆ ಮಾಡಲಾಯಿತು. ಯಶಸ್ವತಿ ದೇವಿಗೆ ಭರತ ಮುಂತಾದ ನೂರು ಜನ ಪುತ್ರರು ಮತ್ತು ಬ್ರಾಹ್ಮಿ ಎಂಬ ಪುತ್ರಿಯು, ಸುನಂದಾದೇವಿಗೆ ಬಾಹುಬಲಿ ಮತ್ತು ಸುಂದರಿ ಎಂಬ ಪುತ್ರಿಯು ಜನಿಸಿದರು. ಆದಿನಾಥರು ಬ್ರಾಹ್ಮಿ ಸುಂದರಿಯರಿಗೆ ಅಕ್ಷರ ವಿದ್ಯೆಯನ್ನು ಮತ್ತು ಅಂಕಗಣಿತವನ್ನು ತಿಳಿಸಿದರು. ಇಕ್ಷು ರಸವನ್ನು ತೆಗೆಯುವ ಉಪಾಯವನ್ನು ಜಗತ್ತಿಗೆ ತಿಳಿಸುವುದರಿಂದ ಇಕ್ಷ್ವಾಕು ಕುಲ ತಿಲಕರೆಂದು, ಪ್ರಜೆಗಳ ಜೀವನೋಪಾಯಕ್ಕಾಗಿ ಸಹಾಯಕರಾದುದರಿಂದ ಮನುವೆಂದು, ಕೃತಯುಗದಾದಿಗೆ ಕಾರಣರಾದುದರಿಂದ ಆದಿಬ್ರಹ್ಮ ಎಂದು, ತೇಜೋಮಯತೆಯನ್ನು ಪ್ರಕಾಶಿಸುವುದರಿಂದ ಕಾಶ್ಯಪರೆಂದು ಮತ್ತು ಪುರುದೇವರೆಂದು ಕರೆಯುತ್ತಾರೆ. ಹೀಗೆ ಕಾಲ ಕಳೆಯಿತು. ವೃಷಭನಾಥರಿಗೆ ರಾಜ್ಯಾಭಿಷೇಕವಾಯಿತು. ಕಲ್ಪವೃಕ್ಷಗಳ ಪ್ರಭಾವ ಕಡಿಮೆಯಾದಾಗ ಜನರ ಜೀವನೋಪಾಯಕ್ಕಾಗಿ ಅಸಿ, ವಸಿ, ಕೃಷಿ, ಶಿಲ್ಪ, ವಾಣಿಜ್ಯ, ವಿದ್ಯೆ ಎಂಬ ಷಟ್ಕರ್ಮಗಳನ್ನು ತಿಳಿಸಿಕೊಟ್ಟರು. ನಾಲ್ಕು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ವರ್ಣಾಶ್ರಯ ಧರ್ಮ ವರ್ಣಾಶ್ರಯ ಧರ್ಮವನ್ನು ತಿಳಿಸಿದರು. ಅರವತ್ನಾಲ್ಕು ವಿಧವಾದ ಕಲೆ ವಿಜ್ಞಾನ ವಿಷಯಗಳನ್ನು ಬೋಧಿಸಿದರು. ವಿಜ್ಞಾನ ವಿಷಯಗಳನ್ನು ಬೋಧಿಸಿದರು.
ಈ ಕರ್ಮಭೂಮಿಯಲ್ಲಿ ಜನರ ಜೀವನೋಪಾಯಕ್ಕಾಗಿ ಸಹಾಯಕರಾದವರೇ ಆದಿನಾಥರು. ಆದುದರಿಂದ ಅವರು ಯುಗ ಪುರುಷರು. ಇದೇ ಯುಗದ ಆದಿ ಯುಗಾದಿ. ಒಮ್ಮೆ ದೇವತಾಸ್ತ್ರೀ ನೀಲಾಂಜನೆ ನೃತ್ಯ ಮಾಡುತ್ತಿರುವಾಗಲೇ ಅವಳ ಆಯು ಪೂರ್ಣವಾಗಿ ನೋಡ ನೋಡುತ್ತಿದ್ದಂತೆ ಅದೃಶ್ಯಳಾದಳು. ಇದರಿಂದ ಸಂಸಾರದ ಅನಿತ್ಯತೆಯನ್ನು ತಿಳಿದು ರಾಜ ಭೋಗಗಳನ್ನೆಲ್ಲ ತ್ಯಜಿಸಿ ದಿಗಂಬರ ದೀಕ್ಷೆಯನ್ನು ಪಡೆದುಕೊಂಡರು. ಆರು ತಿಂಗಳು ಕಾಯೋತ್ಸರ್ಗ ಮುದ್ರೆಯಲ್ಲಿ ನಿಂತು ಧ್ಯಾನ ಮಾಡಿ ನಂತರ ಆಹಾರಕ್ಕಾಗಿ ಬಂದಾಗ ಆಹಾರ ಸಿಗಲಿಲ್ಲ. ಮತ್ತೆ ಪುನಃ ಏಳು ತಿಂಗಳು ಒಂಬತ್ತು ದಿನಗಳ ನಂತರ ಆಹಾರಕ್ಕಾಗಿ ಬಂದಾಗ ಶ್ರೇಯಾಂಸ ಮಹಾರಾಜನು ಇಕ್ಷುರಸವನ್ನು ನೀಡುವುದರ ಮೂಲಕ ಪ್ರಥಮ ಆಹಾರ ದಾನವನ್ನು ಮಾಡಿದ್ದನು. ಈ ದಿನವೇ ಅಕ್ಷಯ ತೃತೀಯ ಹಬ್ಬ. ಜೈನರಿಗೆಲ್ಲ ಅತ್ಯಂತ ಪವಿತ್ರವಾದ ಹಬ್ಬ. ವೃಷಭನಾಥರು ಮತ್ತೆ ಧ್ಯಾನಾಸಕ್ತರಾದರು. ನಾಲ್ಕು ಘಾತಿ ಕರ್ಮಗಳನ್ನು ನಾಶ ಮಾಡಿ ಅನಂತ ಚತುಷ್ಟಯಗಳನ್ನು ಪಡೆದುಕೊಂಡು ಕೇವಲ ಜ್ಞಾನವನ್ನು ಪಡೆದುಕೊಂಡರು. ದಿವ್ಯಧ್ವನಿ ಸ್ವರೂಪದ ಉಪದೇಶವನ್ನು ನೀಡಿದರು. ಕೊನೆಗೆ ಕೈಲಾಸ ಪರ್ವತದಲ್ಲಿ ನೆಲೆಸಿ ಧ್ಯಾನ ಮಾಡಿ ನಂತರ ಘಾತಿ ಕರ್ಮಗಳನ್ನು ನಾಶ ಮಾಡಿ ಮಾ ಮಾಘಕೃಷ್ಣ ಚತುರ್ದಶಿ ಸೂರ್ಯೋದಯ ಅಭಿಜಿತ್ ಮುಹೂರ್ತದಲ್ಲಿ ಕೇ ಸಿದ್ಧಲೋಕದಲ್ಲಿ ನೆಲೆಸಿದರು. ಸಿದ್ಧ ಪರಮೇಷ್ಠಿ ಎನಿಸಿದರು. ಭಗವಾನ್ ಆದಿನಾಥರ ಜೀವನಚರ್ಯೆಯು ಉಳಿದ ತೀರ್ಥಂಕರಿಗಿಂತ ಹಲವು ವಿಷಯಗಳಲ್ಲಿ ಭಿನ್ನವಾಗಿದೆ. ಉದಾಹರಣೆಗೆ ಇವರ ಇವರು ತಪಸ್ಸನ್ನು ಮಾಡಿ ಒಂದು ವರ್ಷ ಒಂದು ತಿಂಗಳು ಒಂಬತ್ತು ದಿನಗಳವರೆಗೆ ಉಪವಾಸವನ್ನು ಮಾಡಿದ್ದರು. ಇದು ಉತ್ಕೃಷ್ಟ ಉಪವಾಸ. ಇವರ ಪರಿವಾರದಲ್ಲಿ ಹೆಚ್ಚು ಜನ ಮಹಾಪುರುಷರೇ ಇದ್ದರು. ಇವರ ಮಗ ಭರತ ಚಕ್ರವರ್ತಿ ಪ್ರಥಮ ಚಕ್ರವರ್ತಿ. ಇವರ ಮಗ ವೃಷಭಸೇನ ಪ್ರಥಮ ಮತ್ತು ಪ್ರಮುಖ ಗಣಧರರು. ಬಾಹುಬಲಿ ಸ್ವಾಮಿ ಕಾಮದೇವ ಮತ್ತು ಪ್ರಥಮ ಮೋಕ್ಷಗಾಮಿ. ಬ್ರಾಹ್ಮಿ ದೇವಿಯು ಪ್ರಥಮ ಆರಿಕೆಯಾಗಿದ್ದರು. ಇವರ ಮೊಮ್ಮಗನೇ ಇಪ್ಪತ್ನಾಲ್ಕನೇ ತೀರ್ಥಂಕರರು, ಅವರೇ ವರ್ಧಮಾನ ಮಹಾವೀರ ಸ್ವಾಮಿ. ಹೀಗೆ ಹನ್ನೆರಡು ಯೋಜನ ವಿಸ್ತಾರವಾಗಿದ್ದ ಆದಿನಾಥರ ಸಮವಸರದಲ್ಲಿ ಅವರ ಇಡೀ ಪರಿವಾರವೇ ಇದು ನ್ಯಾಯ ಸಮ್ಮತವಾಗಿತ್ತು. ಹೀಗೆ ಭಗವಾನ್ ಆದಿನಾಥರ ತತ್ವಾದರ್ಶಗಳನ್ನು ನಂಬಿ ಅರ್ಥೈಸಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮೋಕ್ಷ ಮಾರ್ಗದತ್ತ ಸಾಗೋಣ. ಜಯ ಬೋಲೋ ಆದಿನಾಥ ಸ್ವಾಮಿ ಭಗವಾನ ಕಿ ಜೈ ಹೋ. ಎಲ್ಲರಿಗೂ ಜೈ ಜಿನೇಂದ್ರ.